ಹಾಯ್ ಹಲೋ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಫಸ್ಟ್ ಆಫ್ ಆಲ್ ಇವತ್ತು I P ಎಲ್ನ ಎರಡನೇ ಮೂರನೇ ಟೀಮ್ ಆದಂಥ ಮೊದಲಿಗೆ ಸಿ ಎಸ್ ಕೆ ಹಾಗೂ ಆರ್ ಸಿ ಬಿ ಬಗ್ಗೆ ಎಲ್ಲ ವೀಡಿಯೋ ಮಾಡಿ ಹಾಕಿದ್ದೇನೆ, ಅಂದರೆ ರಿಟೆನ್ಷನ್ ಟಾಪ್ ಐದು ಪ್ಲೇಯರ್ಸ್ಗಳದ್ದು. ಅದೇ ರೀತಿಯಾಗಿ ಇವಾಗ ಮೂರನೇ ಟೀಮ್ ಆದಂಥ ರಾಜಸ್ಥಾನ್ ರಾಯಲ್ಸ್ ಬಗ್ಗೆ ಯಾವ ಕೀ ಪ್ಲೇಯರ್ಸ್ಗಳು ರಿಟರ್ನ್ ಆಗ್ಬೋದು I P ಎಲ್ನಲ್ಲಿ ಅಂತ ಹೇಳಲಿಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ಮೊದಲೇ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಾ, ನನ್ನ ಚಾನಲ್ನ ಪ್ಲೀಸ್ ಇಷ್ಟ ಆಗ್ತಿರೋ ಒಂದು Subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಬಂದ್ಬಿಡೋಣ. ಯಾವ್ಯಾವ ಕೀ ಪ್ಲೇಯರ್ಸ್ಗಳು, ಟಾಪ್ ಐದು ಪ್ಲೇಯರ್ಸ್ಗಳು ರಿಟರ್ನ್ ಆಗ್ಬೋದು ನಮ್ಮ ರಾಜಸ್ಥಾನ್ ರಾಯಲ್ಸಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅಂತ ಹೇಳೋದಾದರೆ. ಅದೇ ರೀತಿಯಾಗಿ ಈ ಈ ರಾಜಸ್ಥಾನ್ ಟೀಮ್ನ ನಾಲ್ಕು ವರ್ಷಗಳ ಸ್ಟಾರ್ಟ್ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಪ್ರತಿ ವರ್ಷ ಕೂಡ ಕ್ವಾಲಿಫೈ ಹಾಕೊಂಡು ಸೆಮಿಫೈನಲ್, ಫೈನಲ್ ಹಾಗೂ ಕ್ವಾಲಿಫೈ ಅಂತೂ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಆಗಿದ್ದಾರೆ. ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು ಚಾನ್ಸ್ ಆ ಟೀಮು ಕೂಡ ಒಳ್ಳೆ ಇತ್ತು. ಯಾಕಂತ ಹೇಳಿದರೆ ಸ್ಟಾರ್ಟಿಂಗ್ ಆಫ್ the ಸೀಸನಲ್ಲಿ ಸಿಕ್ಕಾಪಟ್ಟೆ ಇಂಟೆನ್ಸ್ ಆಗಿ ಆಟ ಆಡಿ ಒಳ್ಳೆ ಮ್ಯಾಚ್ ವಿನ್ನಿಂಗ್ ಮಾಡ್ತಾರೆ. ಅಂದರೆ ಎಂಡ್ ಆಗ್ತಾ ಬರ್ತಿದ್ದ ಹಾಗೆ ಈ ಟ್ವೆಂಟಿ ಟ್ವೆಂಟಿ ಫೋರಲ್ಲೂ ಹಾಗೆ ಎಂಡ್ ಆಗ್ತಾ ಬರ್ತಿದ್ದಾಗೆ ಟೀಮ್ ಸಿಕ್ಕಾಪಟ್ಟೆ ವೀಕ್ ಆಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಈ ಬಾರಿ ರಾಹುಲ್ ದ್ರಾವಿಡ್ ಹಾಗೂ ಇಂಡಿಯಾದ ಕೋಚ್ಗಳಾದಂಥ ರಾಹುಲ್ ದ್ರಾವಿಡ್ ಅವರು ಯಾವ ರೀತಿ ಟಿ ಟ್ವೆಂಟಿ ವರ್ಲ್ಡ್ ಕಪ್ನ ವಿನ್ ಆದಂಥ ಕೋಚ್ ಆಗಿರೋದ್ರಿಂದ ರಾಜಸ್ಥಾನ್ ರಾಯಲ್ಸ್ ಅವ್ರಿಗೆ ಮತ್ತೆ ಜಾಯ್ನ್ ಆಗಿದ್ದಾರೆ ಅಂತ ಅಪ್ಡೇಟ್ ಇದು ರಿಪೋರ್ಟ್ಸ್ಗಳು ಹರಿದಾಡ್ತಿತ್ತು. ಅದೇ ರೀತಿಯಾಗಿ ಜಾಯ್ನ್ ಆಗಿದ್ರು, ಹೆಡ್ ಕೋಚ್ ಆಗಿ ಕೂಡ ತಮ್ಮ ಅಧಿಕಾರನ ಸ್ವೀಕಾರ ಮಾಡಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ ರಾಜಸ್ಥಾನ್ ರಾಯಲ್ಸ್ ಅಲ್ಲಿ. ಅದೇ ರೀತಿಯಾಗಿ ಟಾಪ್ ಐದು ಪ್ಲೇಯರ್ಸ್ಗಳು ಯಾರ್ಯಾರು ಅಂತ ಮೊದಲಿಗೆ ಕ್ಯಾಪ್ಟನ್ ಅಂತ ಸಂಜು ಸ್ಯಾಮ್ಸನ್ ಅವರು. ಯಾಕಂತ ಹೇಳಿದ್ರೆ ಇವರ ಸ್ಟ್ಯಾಟ್ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಆ ಸತತ ಆರು ಏಳು ವರ್ಷಗಳಿಂದ ಕೂಡ ರಾಜಸ್ಥಾನ್ ರಾಯಲ್ಸ್ ಅಲ್ಲಿ ಇರೋದ್ರಿಂದ ಸಂಜು ಸ್ಯಾಮ್ಸನ್ ಅವರು ಅದೇ ರೀತಿಯಾಗಿ ಒಳ್ಳೆ ಸ್ಟ್ಯಾಟ್ ಹಾಗೂ ಒಳ್ಳೆ ಕ್ಯಾಪ್ಟನ್ಸಿ ಇರೋದ್ರಿಂದ ಎಲ್ಲ ಪ್ರತಿ ವರ್ಷವೂ ಕೂಡ ಟೀಮ್ನ ಒಳ್ಳೆ ಎಫರ್ಟ್ ಹಾಕಿ ಕ್ವಾಲಿಫೈಯರ್ ಮಾಡಿಸಿ ಅಥವಾ ಸೆಮಿಫೈನಲ್ ಅಥವಾ ಫೈನಲ್ಗೆ ಯಾವ ರೀತಿ ಟೀಮ್ನ ಲೀಡ್ ಮಾಡಿಕೊಂಡು ಕರ್ಕೊಂಡು ಹೋಗಿದ್ದಾರೆ. ಅದೇ ರೀತಿಯಾಗಿ ಬ್ಯಾಟಿಂಗ್ ಶೈಲಿ ಹಾಗೂ ಎಲ್ಲ ಇರೋದ್ರಿಂದ ಈ ರಾಜಸ್ಥಾನ್ ರಾಯಲ್ಸಲ್ಲಿ ಒಳ್ಳೆ ಬ್ಯಾಟಿಂಗ್ ಹಾಗೂ ಬೌಲಿ ಕೀಪಿಂಗ್ ಹಾಗೂ ಕ್ಯಾಪ್ಟನ್ಸಿ ಈ ಮೂರು ಡಿಪಾರ್ಟ್ಮೆಂಟಲ್ಲಿ ಒಳ್ಳೆ ಜಾಬ್ ಮಾಡಿರೋದ್ರಿಂದ ಸಂಜು ಸ್ಯಾಮ್ಸನ್ ಅವರು ಪಕ್ಕ ಸೆಲೆಕ್ಟ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಇವರು ರಿಟರ್ನ್ ಆಗೇ ಆಗ್ತಾರೆ ರಾಜಸ್ಥಾನ್ ರಾಯಲ್ಸಲ್ಲಿ. ಇವರು ನಂಬರ್ ಒನ್ ಪ್ಲೇಯರ್ ಆಗಿತ್ತು. ಅದೇ ರೀತಿಯಾಗಿ ನಂಬರ್ ಟು ಪ್ಲೇಯರ್ ಆಗಿ Jos Buttler, Jos the boss, ಯಾವ ರೀತಿ ಪರ್ಫಾರ್ಮೆನ್ಸ್ ಮೂಲಕ ಟಿ ಟ್ವೆಂಟಿಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡಬೇಕು ಎಲ್ಲ ಪ್ರತಿ ಸೀಸನಲ್ಲೂ ಕೂಡ ಒಳ್ಳೆಯದಾಗಿ ಪರ್ಫಾರ್ಮೆನ್ಸ್ ಮಾಡಿ ರಾಜಸ್ಥಾನ್ ರಾಯಲ್ಸಿಂದ ರಿಟರ್ನ್ ಆಗ್ತಾ ಇದ್ರು ಜೋಸ್ ಬಟ್ಲರ್ ಅವರು. ಅದೇ ರೀತಿಯಾಗಿ ಈ ವರ್ಷವೂ ಕೂಡ ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ ಆಗ್ತಾರೆ. ಇವರನ್ನ ಬಿಡೋ ಮಾತೇ ಇಲ್ಲ. ಯಾಕಂತ ಹೇಳಿದರೆ ಯಾವ ರೀತಿ ಪ್ಲೇಯರ್ ಅಂತ ಇವ್ರಿಗೆ ರಾಜಸ್ಥಾನ್ ರಾಯಲ್ಸ್ ಅವ್ರಿಗೂ ಕೂಡ ಗೊತ್ತಿದೆ, ಯಾವ ರೀತಿ ಧೂಮ್ ಧಾಮ್ ಮಾಡಿ ಬ್ಯಾಟಿಂಗ್ ಆಗ್ತಾರೆ ಹಾಗೂ ಸೆಟ್ಲ್ ಆದ್ರಂತೂ ಬಿಡೋ ಮಾತೆಲ್ಲ, ಯಾವ ರೀತಿ ಬೇಕಾದ್ರೆ ಹಿಟ್ಟಿಂಗ್ ಮಾಡಿ ಮ್ಯಾಚ್ ಫಿನಿಶ್ ಮಾಡ್ತಾರೆ ಅಂತ ಹೋದ ಸೀಸನ್ ಕೂಡ ಜೋಸ್ ಬಟ್ಲರ್ ಅವರು ತೋರಿಸಿದ್ದಾರೆ ರಾಜಸ್ಥಾನ್ ರಾಯಲ್ಸ್ ಅಲ್ಲಿ ಅಂತಾನೆ ಹೇಳ್ಬೋದಾಗಿತ್ತು. ನಂಬರ್ ತ್ರೀ ಪ್ಲೇಯರ್ ಆಗಿ ಯುಜುವೇಂದ್ರ ಚಹಲ್ ಅವರು. ಯಾಕಂತ ಹೇಳಿದ್ರೆ ನಮ್ಮ ಆರ್ ಸಿ ಬಿ ಯಾವ ಕ್ಷಣದಿಂದ ಯುಜುವೇಂದ್ರ ಚಹಲ್ ಅವ್ರನ್ನ ಬಿಡ್ತಾ ಅವರ ಅದೃಷ್ಟವೇ ಕುಲಾಯಿಸ್ತ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ರಾಜಸ್ಥಾನ್ ರಾಯಲ್ಸ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಟ್ಟು ವಿಕೆಟ್ಸ್ ಮೇಲೆ ವಿಕೆಟ್, I P ಎಲ್ನಲ್ಲಿ I P ಎಲ್ನಲ್ಲಿ ಇಲ್ಲಿಯವರೆಗೆ ಹೆಚ್ಚಿನ ವಿಕೆಟನ್ನು ಯುಜುವೇಂದ್ರ ಚಹಲ್ ಅವರೇ ಪಡ್ಕೊಂಡಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟವಾಗುತ್ತೆ. ಯಾಕಂತ ಹೇಳಿದ್ರೆ ಮೊದಲಿಗೆ ಇವರು ಆರ್ ಸಿ ಬಿ ಪ್ಲೇಯರ್ ಆಗಿರೋದ್ರಿಂದ ಅದರಲ್ಲಿ ಇವಾಗ ರಾಜಸ್ಥಾನ್ ರಾಯಲ್ಸ್ ಅಲ್ಲಿ ಇದ್ದಾರೆ. ಏನಾದರೂ ಬಿಟ್ಟರೆ ನಮ್ಮ ಆರ್ ಸಿ ಬಿ ಟ್ರೈ ಮಾಡ್ಬೋದು, ಆದರೆ ಬಿಡೋದಿಲ್ಲ. ಯಾಕಂತ ಹೇಳಿದ್ರೆ ರಾಜಸ್ಥಾನ್ ರಾಯಲ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಿರೋದ್ರಿಂದ, ಸಿಕ್ಕಾಪಟ್ಟೆ ವಿಕೆಟ್ಸ್ ಹಾಗೂ ಲೀಡಿಂಗ್ ವಿಕೆಟ್ ಟೇಕರ್ ಆಗಿರೋದ್ರಿಂದ ರಾಜಸ್ಥಾನ್ ರಾಯಲ್ಸ್ ಅಂತೂ ಪಕ್ಕ ಬಿಡೋಕ್ಕೆ ಹೋಗಲ್ಲ ಯುಜುವೇಂದ್ರ ಚಹಲ್ ಅವ್ರನ್ನ ಅಂತಾನೆ ಹೇಳ್ಬೋದಾಗಿ. ಮೇನ್ ಸ್ಪಿನ್ನರ್ ಆಗಿರೋದ್ರಿಂದ ಪಕ್ಕ ಇವರು ರಿಟರ್ನ್ ಅಂತೂ ಮಾಡೇ ಮಾಡ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ನಂಬರ್ ಫೋರ್ ಆಗಿ ಜೋ ಬಟ್ಲರ್ ಆಯಿತು. ಅದೇ ರೀತಿಯಾಗಿ ಈಗ ಟ್ರೆಂಟ್ ಬೋಲ್ಟ್, ಎರಡನೇ ಫಾರಿನರ್ ಆಗಿ ಟ್ರೆಂಟ್ ಬೋಲ್ಟ್ ಅವರು. ಯಾಕಂತ ಹೇಳಿದರೆ ಇವರು ಯಾವುದೇ middle over, slog over, death over ಹಾಗೂ ಎಲ್ಲ ಪವರ್ ಪ್ಲೇ ಯಾವುದೇ ಟೈಮಲ್ಲಿ ಯಾವುದೇ ರೀತಿಯ ಬೌಲಿಂಗ್ ಟೈಮಲ್ಲಿ ಕೂಡ ಕಂಡೀಷನಲ್ಲಿ ಕೊಟ್ಟರು ಕೂಡ ಒಳ್ಳೆ ಸ್ಪೆಲ್ ಆಗಿ ವಿಕೆಟ್ನ ತಂದು ಕೊಡುವಂಥ ಈ ಟ್ರೆಂಟ್ ಬೋಲ್ಟ್ ಅವರು ಯಾವ ರೀತಿ ಸ್ಪೆಲ್ ಹಾಕ್ತಾರೆ ಅಂದರೆ ಎಲ್ಲ ಫೀಲ್ಡಿಂಗ್ ಹಾಗೂ ಬೌಲಿಂಗ್ ಸ್ಕಿಲ್ ಯಾವ ರೀತಿ ಇದೆ ಅಂತ ಹೇಳಿದರೆ ಆ ರಾಜಸ್ಥಾನ್ ರಾಯಲ್ಸಲ್ಲಿ ಮೇನ್ ಬೌಲರ್ ಆಗಿ ಟ್ರೆಂಟ್ ಬೋಲ್ಟ್ ಅವರೇ ಇದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಇವರಂತೂ ಪಕ್ಕ ರಿಟರ್ನ್ ಆಗೇ ಆಗ್ತಾರೆ. ನಂಬರ್ ನಾಲ್ಕನೇದಾಗಿ ಏನಾದರೂ ಐದನೇ ರಿಟೆನ್ಷನ್ ಏನಾದರೂ ನಮ್ಮ ಬಿ ಸಿ ಸಿ I ಏನಾದರೂ ಕೊಟ್ಟಿದ್ರೆ I P ಎಲ್ನಲ್ಲಿ ಯಶಸ್ವಿ ಜೈಸ್ವಾಲ್ ಅವರು ಆಗ್ಬೋದು. ಯಾಕಂತ ಹೇಳಿದರೆ ನಮ್ಮ ಇಂಡಿಯಾದ ಟಿ ಟ್ವೆಂಟಿ ಓಪನರ್ ಆಗಿರೋದ್ರಿಂದ, ಲೆಫ್ಟ್ ಹ್ಯಾಂಡರ್ ಆಗಿರೋದ್ರಿಂದ ಲೆಫ್ಟ್ ರೈಟ್ ಕಾಂಬಿನೇಷನ್ ಮೂಲಕ ರಾಜಸ್ಥಾನ್ ರಾಯಲ್ಸ್ ಹೋಗುತ್ತೆ. ಅದೇ ರೀತಿಯಾಗಿ ಯಶಸ್ವಿ ಜೈಸ್ವಾಲ್ ಅವರು ಪಕ್ಕ ರಿಟರ್ನ್ ಆಗೇ ಆಗ್ತಾರೆ. ಏನಾದರೂ ಐದು ರಿಟೆನ್ಷನ್ ಆಪ್ಷನ್ಸ್ ಏನಾದರೂ ಕೊಟ್ಟಿದ್ರೆ ನಮ್ಮ ಬಿ ಸಿ ಸಿ I ಕೊಡ್ಬೋದು. ಯಾಕಂತ ಹೇಳಿದ್ರೆ ನಾಲ್ಕು ರಿಟೆನ್ಷನ್ ಪಾಲಿಸಿ ಹಾಗೂ ಒಂದು ಆರ್ ಟಿ ಎಮ್ ಕಾರ್ಡ್ ಮೂಲಕ ಏನಾದರೂ ರಿಟೆನ್ಷನ್ ಪಾಲಿಸಿಯನ್ನು ಕೊಡ್ಬೋದು ಪಕ್ಕ. ಇದು ನನ್ನ ರಾಜಸ್ಥಾನ್ ರಾಯಲ್ಸ್ನ ಟಾಪ್ ಐದು ಪಿಕ್ಗಳಾಗಿತ್ತು. ಸ್ಯಾಮ್ಸನ್, ಜಾಸ್ ಬಟ್ ಜಾಸ್ ಬಟ್ಲರ್, ಅದೇ ರೀತಿಯಾಗಿ ಚಹಲ್, ಅದೇ ರೀತಿಯಾಗಿ ಟ್ರೆಂಟ್ ಬೋಲ್ಟ್, ಕೊನೆಯದಾಗಿ ಯಶಸ್ವಿ ಜೈಸ್ವಾಲ್. ಇದು ನಮ್ಮ ಟಾಪ್ ಐದಾಗಿತ್ತು ಅಂದರೆ ರಾಜಸ್ಥಾನ್ ರಾಯಲ್ಸಲ್ಲಿ ರಿಟರ್ನ್ ಆಗುವುದು ಅಂತ. ಇದಿಷ್ಟು ರಾಜಸ್ಥಾನ್ ರಾಯಲ್ಸ್ನ ಪಾಲಿಸಿ ಆಗಿತ್ತು. ಸಿಗೋಣ ಮುಂದಿನ ವಿಡಿಯೋದಲ್ಲಿ.